ಸುಮಾರು 24 ತಿಂಗಳುಗಳಿಂದ ನಡೆಯುತ್ತಲೇ ಇದೆ ರಷ್ಯಾ ಯುಕ್ರೇನ್ ಯುದ್ಧ. ಈ ಸಂಘರ್ಷದ ಸಂದರ್ಭದಲ್ಲಿ ರಷ್ಯಾ ಯುಕ್ರೇನ್ ಮೇಲೆ ಪರಮಾಣು ದಾಳಿ ಕೈಗೊಳ್ಳದಂತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮಧ್ಯಸ್ಥಿಕೆ ತಡೆಯಿತು ಎಂದು ಸಿಎನ್ಎನ್ ವರದಿ ತಿಳಿಸಿದೆ. 2022ರ ಕೊನೆಯಲ್ಲಿ ಯುಕ್ರೇನ್ ವಿರುದ್ಧ ಮಾಸ್ಕೋದಿಂದ ಸಂಭಾವ್ಯ ಪರಮಾಣು ದಾಳಿಗೆ ಯುಎಸ್ ಕಠಿಣ ತಯಾರಿ ಪ್ರಾರಂಭಿಸಿತ್ತು. ಯಾಕೆಂದರೆ ರಷ್ಯಾ ಯುದ್ಧತಂತ್ರದ ಅಥವಾ ಯುದ್ಧಭೂಮಿ ಪರಮಾಣು ಅಸ್ತ್ರವನ್ನು ಬಳಸಬಹುದೆಂದು ಬೈಡನ್ ಆಡಳಿತ ಕಳವಳಗೊಂಡಿತ್ತು. ಕೆಲವು ಹಿರಿಯ ಅಧಿಕಾರಿಗಳ ಪ್ರಕಾರ, ಪ್ರಧಾನಿ ಮೋದಿ ಇಲ್ಲದೆ ಇರ್ತಾ ಇದ್ರೆ ರಷ್ಯಾ ಯುಕ್ರೇನ್ ಮೇಲೆ ಪರಮಾಣು ದಾಳಿ ನಡೆಸುವ ಸಾಧ್ಯತೆ ಇತ್ತು. ಅದು ಸಂಭವಿಸಿದಲ್ಲಿ ಪರಿಣಾಮ ಭೀಕರವಾಗುತ್ತಿತ್ತು. ಈ ವಿಪತ್ತನ್ನು ತಡೆಗಟ್ಟುವಲ್ಲಿ ಪ್ರಧಾನಿ ಮೋದಿ ಮತ್ತು ಇತರ ರಾಷ್ಟ್ರಗಳ ಪ್ರಯತ್ನಗಳು ನಿರ್ಣಾಯಕವಾಗಿವೆ. ಪ್ರಧಾನಿ ಮೋದಿಯವರ ಪ್ರಭಾವ ಮತ್ತು ಹೇಳಿಕೆಗಳು ದುರಂತವನ್ನು ತಪ್ಪಿಸಲು ಸಹಾಯ ಮಾಡಿವೆ. ಪ್ರಸ್ತುತ ಸಂದರ್ಭವು ಯುದ್ಧದಲ್ಲಿ ತೊಡಗಿಸಿಕೊಳ್ಳಲು ಸೂಕ್ತವಲ್ಲ ಎಂದು ಭಾರತ ಅಂದು ತನ್ನ ನಿಲುವನ್ನು ವ್ಯಕ್ತಪಡಿಸಿತ್ತು. ಇದಲ್ಲದೆ ಶಾಂತಿಯುತ ಚರ್ಚೆಗಳು ಮತ್ತು ರಾಜತಾಂತ್ರಿಕ ವಿಧಾನಗಳ ಮೂಲಕ ತಮ್ಮ ಸಂಘರ್ಷಗಳನ್ನು ಪರಿಹರಿಸಲು ರಷ್ಯಾ ಮತ್ತು ಯುಕ್ರೇನ್ ಎರಡನ್ನೂ ಭಾರತ ಪ್ರೋತ್ಸಾಹಿಸಿತ್ತು. ಪ್ರಧಾನಿ ಮೋದಿ ವಿವಿಧ ಅಂತಾರಾಷ್ಟ್ರೀಯ ವೇದಿಕೆಗಳ ಮೂಲಕ ಶಾಂತಿ ಪ್ರಚಾರ ಮಾಡಿದ್ದಾರೆ ಮತ್ತು ಸಂಘರ್ಷದಲ್ಲಿ ನಾಗರಿಕರ ಸಾವನ್ನು ಖಂಡಿಸಿದ್ದಾರೆ.